ಹರ ಹರ ಮಹಾದೇವ ದೇವ. ನಂದಿ ಭೃಂಗಿ ಗಜಾನನ ಷಡಾನನ ಭದ್ರಕಾಳಿ ಸಮೇತನಾಗಿ ವೀರಭದ್ರ ಪರಮಾತ್ಮನಿಗೆ ಎಲ್ಲರೂ ಮಾನಸ ಪುತ್ರರಾಗಿ ಅವತರಿಸಿದರು ಸಹ ಯಾವ ಈ ಭುವನ ಭೂಮಂಡಲಕ್ಕೆ ನಂದಿಯ ಅವತಾರದಲ್ಲಿ ಈ ಭೂಮಂಡಲಕ್ಕೆ ಬಂದು ಯಾವ ಬಸವನಾಗಿದ್ದಾನೆ. ಬಸವ ಬಸವರಾಜ, ಬಸವ ತಂದೆ, ಬಸವ ಗುರುವೇ, ಬಸವ ಮಹಾಪ್ರಭುವೇ, ಬಸವ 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 ಬಸವ. ಬಾ ಎಂದ ಕಡೆ ಭವಸಾಗರವೇ ಅರಿಯಿತು, ಸಾ ಎಂದ ಕಡೆ ಸರ್ವಜ್ಞಾನಿಯಾದ, ಬಾ ಎಂದ ಕಡೆ ವಂಚಿಸಿದಳೆ ವಚನ ಚೈತಾತ್ಮಕನಾದನಯ್ಯ ಸದ್ಗುರು ಬಸವೇಶ. ಬಸವಣ್ಣ ಬಸವೇಶ. ಯಾವಯ ಈ ಮಾನವ ಮಾನವ ಧರ್ಮ ಪರಿಪಾಲನೆಗೋಸ್ಕರವಾಗಿ, ಧರ್ಮದ ಪರಿಪಾಲನೆಗೋಸ್ಕರವಾಗಿ ಶಿವ ಶಿವ ಧರ್ಮವನ್ನು ಉದ್ಧಾರ ಮಾಡಲಿಕ್ಕೆ ನಂದಿಯ ಅವತಾರದಲ್ಲಿ ನೀನು ಬಸವಣ್ಣನಾಗಿದ್ದೇಯ. ಬಸವಣ್ಣನಾದ ಮೇಲೆ ಯಾವಯ ಕಲ್ಯಾಣ ಎಂಬ ಪ್ರವೃತ್ತಿಯಲ್ಲಿ ಭಕ್ತಿ ರಸ ಎಂಬ ತೈಲವನ್ನರಿದು ಆಚಾರ ಎಂಬ ಬತ್ತಿಗೆ ಆ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಿದ್ದರಿಂದ ನಮ್ಮ ನಾಡಿನಲ್ಲಿ ಬಸವಣ್ಣನವರ ಹೆಸರು ಮನೆ ಮಾತಾಗಿ ಬಂದಿದೆ. ಯಾವಯ ಬಾಗೇವಾಡಿ, ಬಾಗೇವಾಡಿಯಲ್ಲಿ ಮಾದರಸ ಮಾದಲಾಂಬಿಕೆಯ ಗರ್ಭಾಂಬುದಿಯಲ್ಲಿ ಪುಟ್ಟಿ ಯಾವಯ ಬಸವ ಬಸವ ಎಂಬ ನಾಮಾಂಕಿತವನ್ನು ಪಡೆದು ಆ ಕಲ್ಯಾಣ ಪಟ್ಟಣದಲ್ಲಿ ಮಹಾಮಂತ್ರಿಯಾಗಿ ಆ ಕಲ್ಯಾಣ ಪಟ್ಟಣದ ಶಿವಶರಣರನ್ನು ಒಳಗೊಂಡು ಯಾವ ಅನುಭವ ಮಂಟಪವನ್ನು ಸ್ಥಾಪಿಸಿಬಿಟ್ಟು ಆ ಅನುಭವ ಮಂಟಪದಲ್ಲಿ ಒಂದು ಲಕ್ಷ ತೊಂಬತ್ತು ಮೂರು ಸಾವಿರ ಶಿವಶರಣರ ಬಳಗವನ್ನು ಏರ್ಪಡಿಸಿಬಿಟ್ಟು ಯಾವ ಧರ್ಮ ಜಾತಿ ವರ್ಗರಹಿತನಾಗಿ ಮಾನವ ಧರ್ಮವೊಂದೇ ಮಹಾಧರ್ಮ ಎಂದು ಸಾರಿಬಿಟ್ಟು ಇಂತಹ ಕಲ್ಯಾಣ ಪಟ್ಟಣದಲ್ಲಿ ಯಾವಯ ಕಾಯಕವೇ ಕೈಲಾಸ ಎಂದು ಭೂಮಿಯೊಳಗೆ ಬೀಜವನ್ನು ಬಿತ್ತಂತಹ ಬಸವಣ್ಣ ಅಂತಹ ಸುಕ್ಷೇತ್ರದಲ್ಲಿ ಆದಿ ಅನಾದಿ ಕಾಲದಿಂದ ನೆಲೆಸಿರುವಂತಹ ಯಾವಯ ಬಸವೇಶ್ವರನ ಅಡಿದಾವರೆಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಿದ್ದೇನೆ. ಶ್ರೀ ಹರ ಹರ ಮಹಾದೇವ ದೇವ, ಶ್ರೀ ಭದ್ರ ಕಾಳಿ ಸಮೇತನಾದಂತಹ ಶ್ರೀ ವೀರಭದ್ರ.